ಕನ್ನಡ ವೃಕ್ಷ ವೀಕ್ಷಕರಿಗೆ ಹಾಗೂ ಕರ್ನಾಟಕದ ಜನತೆಗೆ ವಂದಿಸುತ್ತಾ, ಬಹುಶಃ ಕರ್ನಾಟಕದಲ್ಲಿ ನಡೀತಕ್ಕಂಥ ಒಂದು ಪ್ರಮುಖ ವಿಚಾರ ಅಂತಂದರೆ, ಒಂದು ಈಗ ಸದ್ಯದ ಮಟ್ಟಿಗೆ ಆರ್ ಎಸ್ ಎಸ್ ಹಾಗೂ ಸಿ ಎಂ ಬದಲಾವಣೆ ವಿಚಾರ ಮತ್ತು ಇದು ಯಾವುದು ನಿಜಗುಣಾನಂದ ಸ್ವಾಮಿಯ ಹೇಳಿಕೆ. ಬಹುಶಃ ನಿಜಗುಣಾನಂದ ಅವರ ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಇವರು ದೇವರಲ್ಲಿ ನಂಬಿಕೆ ಇಲ್ಲದ ಒಬ್ಬ ಸ್ವಾಮೀಜಿ ಅಂತ ಹೇಳ್ಬೋದು. ಸ್ವಾಮೀಜಿ ಅಂತ ಕರಿಬೇಕಂದ್ರೆ ಇವರಿಗೆ ದೇವರ ಒಂದು ಹೆಸರನ್ನು ಇಟ್ಟುಕೊಂಡು ಇವರಿಗೆ ನಿಜಗುಣಾನಂದ ಸ್ವಾಮೀಜಿ ಅಂತ ಕರೀತಾರೆ. ಹಾಗಾದರೆ ಮೂರ್ತಿ ಪೂಜೆ ಸಲ್ಲ ಅಂತ, ಆಮೇಲೆ ಈಗ ವೈಚಾರಿಕ ನೆಲೆಯಲ್ಲಿ ಮಾತಾಡ್ತಕ್ಕಂಥ ನಿಜಗುಣಾನಂದ ಸ್ವಾಮಿಗಳು ಇವತ್ತು ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಭಾವನೆಗಳನ್ನು, ಆ ಹಿಂದೂ ಧರ್ಮದ ಅಥವಾ ಈ ಭಾರತೀಯರಿಗಿರ್ತಕ್ಕಂಥ ಭಾವನೆಗಳಲ್ಲಿ ಇರ್ತಕ್ಕಂಥ ಭಾವನೆಗಳನ್ನು ಆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ನಿಜಗುಣಾನಂದ ಸ್ವಾಮಿಗಳು ಮಾಡ್ತಾಯಿದ್ದಾರೆ. ಇವತ್ತು ಬಸವ ತತ್ವದಲ್ಲಿ ನಡೆದು ಹೋದಂಥವ್ರು ಆಯ್ದಕ್ಕಿ ಲಕ್ಕಮ್ಮ ಆಗಿರ್ಬೋದು, ಡೋಳರ ಕಕ್ಕಯ್ಯ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಈ ಸ್ವಲ್ಪ ಓದ್ದವ್ರಿಗೆ ಗೊತ್ತಿದ್ದೇ ಇರ್ತೈತಿ. ಹಾಗಂದ ಮಾತ್ರಕ್ಕೆ ಇವತ್ತು ವಚನ ಸಾಹಿತ್ಯವನ್ನು ಬಸವಣ್ಣನವರು ಏನು ಹೇಳಿದರು ಅದನ್ನು ನಾವು ಒಪ್ಕೊಳಬೇಕಾತಂದ್ರೆ ಹಿಂದೂ ಧರ್ಮದಲ್ಲಿ ಲಿಂಗ ಪೂಜೆಯನ್ನು ಮಾಡಿದವರೆಲ್ಲರೂ ಲಿಂಗಾಯತರು ಅಂತ ಕರೆದ್ರು, ಅದನ್ನು ನಾವು ಒಪ್ಕೊಂತ. ಇವತ್ತು ಲಿಂಗ ಅಂತಂದ್ರೆ ಯಾವುದಪ್ಪ, ಇಷ್ಟಲಿಂಗ ಅಂತ ಕರಿತೀರಿ. ಆ ಲಿಂಗದ ಮೂರ್ತಿಯನ್ನು ಶಿವ ಅಂತ ಕರಿತೀವಿ ನಾವು. ಆ ಶಿವನ ಮಗನೇ ಗಣಪ ಅಂತ ಕರಿತೀವಿ. ಹಾಗಿದ್ದ ಮಾತ್ರಕ್ಕೆ ಗಣಪತಿಯನ್ನು ದೇವರು, ಶಿವನನ್ನು ಆರಾಧನೆ ಮಾಡಿದ್ರೆ ಶಿವನ ಮಗನೇ ಗಣಪ, ಅವನು ಕೂಡ ದೇವರೇ. ಸೊ ಹಾಗಾಗಿ ಇಲ್ಲೇ ನಮ್ಮ ಒಂದು ಆಚಾರ ವಿಚಾರಗಳಲ್ಲಿ ಏನಾದರೂ ಬದಲಾವಣೆ ತರುವ ದೃಷ್ಟಿಯಲ್ಲಿ ಹೋದಾಗ, ಸೊ ಈಗ ಜನರಿಗೆ ಆ ಒಂದು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇಲ್ಲಿ ನಿಜಗುಣಾನಂದ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಅವರ ಒಂದು ಚಾರ್ಮನ್ನು, ಅವರ ವರ್ಚಸ್ಸನ್ನು ಹೆಚ್ಚಿಸಬೇಕಂತಂದ್ರೆ ಇವತ್ತು ಕೆಲವೊಂದಿಷ್ಟು ಸ್ವಾಮಿಗಳು ಒಂದಿಷ್ಟು ಪಕ್ಷದ ಪರವಾಗಿ ವಾಲುವಂಥ ಗುಣವನ್ನು ಹೊಂದಿದ್ದು ಸರ್ವೇ ಸಾಮಾನ್ಯವಾಗೈತಿ. ಇವತ್ತು ನಿಜಗುಣಾನಂದರು ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾತಾಡ್ತಕ್ಕಂಥ ಸ್ವಾಮೀಜಿಗಳನ್ನು ಕಾಣ್ಬೋದು. ಯಾಕಂದ್ರೆ ಬಸವ ತತ್ವ ಇದೇ. ನಿಜಗುಣಾನಂದರು ಮಸೀದಿ ಮತ್ತು ಮಂದಿರದ ಬಗ್ಗೆ ಮಾತಾಡಲ್ಲ, ಯಾಕಂದರೆ ಅವರು ಬಿಡಲ್ಲ ಇವ್ರನ್ನ. ಸೊ they are very ಹಾ ಏನಂದ್ರೆ ಅರಗೊಂಟಾದರೆ. ಹಿಂದೂ ಧರ್ಮದಲ್ಲಿ ಹುಟ್ಟತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಹಿಂದೂ ಧರ್ಮದ ದೇವತೆಗಳನ್ನು ಬೈಬೋದು. ಇವತ್ತು ಎಮ್ ಎಂ ಕಲಬುರ್ಗಿ ಅವರದ ಸ್ಟೋರಿಯನ್ನು ಕೇಳಿದ್ರಿ ನೀವು. ಎಮ್ ಎಂ ಕಲಬುರ್ಗಿ ಅವರು ಕೂಡ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ದೇವರುಗಳನ್ನು ಬೈತಿದ್ರು.
ಅದೇ ರೀತಿ ನಿಜಗುಣಾನಂದ ಸ್ವಾಮಿಗಳು ಕೂಡ ದೇವರನ್ನು ಬೈಯೋ ಒಂದು ಪರಿಪಾಠವನ್ನು ಮಾಡಿಕೊಂಡಿದ್ದಾರೆ. ಈ ನಿಜಗುಣಾನಂದ ಸ್ವಾಮಿಗಳು ಅಂತ ಹೇಳ್ಕೊಂಡವರು ರುದ್ರಾಕ್ಷಿಗಳನ್ನು ಕೊಳ್ಳ ಕೊಳ್ಳಲ್ಲಿ ಹಾಕ್ಕೊಂಡಿದ್ದಾರೆ. ಈ ರುದ್ರಾಕ್ಷಿಯನ್ನು ಕೊಳ್ಳಲ್ಲಿ ಹಾಕ್ಕೊಂಡ್ರೆ ಇದು ಹಿಂದೂಗಳ ಸಂಕೇತ. ಹಾಗಾದರೆ ನೀವು, ನಾನು ಒಬ್ಬ ಒಬ್ಬ ಏನು ನಾನೀಗ ಇದನ್ನು ನಿರೂಪಕನಾಗಿ ಹೇಳ್ತಾ ಇದ್ದೆ, ಇವತ್ತು ನಿಮ್ಮ ತತ್ವಗಳಲ್ಲೇ ನಿಮಗೆ ನಂಬಿಕೆ ಇಲ್ಲ ಅಂದರೆ ಲಿಂಗ ಪೂಜೆ, ನಾನಾಗಲೇ ಹೇಳಿದೆ, ಲಿಂಗ ಪೂಜೆಯನ್ನು ಮಾಡೋದ್ರಿಂದ ಏನಪ್ಪ, ಲಿಂಗ ಅಂದರೆ ಏನು? ಇಷ್ಟಲಿಂಗ. ಒಟ್ಟಾರೆ ಲಿಂಗ ಅಂದರೆ ಶಿವ ಅಂತ ಕರಿತೇವೆ. ಶಿವನ ಮಗನೇ ಗಣಪ. ಗಣಪತಿ ದೇವರಲ್ಲ ಅನ್ನೋದನ್ನು ಹೇಗೆ ನೀವು ಹಾಯ್ ಹಾಯ್ ಬ್ರದರ್ ಹಲೋ ಗಣಪತಿ ದೇವರಲ್ಲ ಅಂತ ಹೇಳ್ತಾ ಇದ್ದೀರಿ? ಹಾಗಾದರೆ ಗಣಪತಿ ದೇವರಲ್ಲ ಅಂತ ನೀ ಸ್ಪಷ್ಟವಾಗಿ ಹೇಳುವ ವ್ಯಕ್ತಿ ಆದರೆ ನೀನು ಸ್ವಾಮೀಜಿಯಾಗಿ ಬ ಬ ಮೊನ್ನೆ ಹಿಂದೂ ಧರ್ಮದಲ್ಲಿ ವಿಭೂತಿಗಳನ್ನು ಧರಿಸುವಂಥ ಸಂ ಸಂಪ್ರದಾಯವನ್ನು ಯಾಕೆ ಹಾಕ್ಕೊಂಡಿದ್ದೀರ? ಹಾಗಾಗಿ ಪ್ರಶ್ನೆಯನ್ನು ಮಾಡ್ತಕ್ಕಂಥ ಕೆಲಸ ಆಗಿದೆ ಇಲ್ಲಿ. ಇವತ್ತು ನಿಮಗೆ ನಿಜವಾದ ಧರ್ಮದ, ಇವತ್ತು ನಾವು ಮುಸಲ್ಮಾನರ ಧರ್ಮದಲ್ಲಿ ಹುಟ್ಟತಕ್ಕಂಥ ವ್ಯಕ್ತಿಯನ್ನು ನೋಡ್ಕೊಳ್ಳಿ ನೀವು, ಅವನು ಯಾವತ್ತು ಮುಸ್ಲಿಂ ಧರ್ಮದ ಪರವಾಗಿಯೇ ಮಾತಾಡ್ತಾನೆ ಹೊರತು ಮುಸಲ್ಮಾನ್ ಧರ್ ಅದು ದುಡ್ಡಿಗೋಸ್ಕರ ಯಾವುದೇ ಧರ್ಮದ ಅವನ ಧರ್ಮವನ್ನು ಬಿಟ್ಟು ಮಾತಾಡಲ್ಲ. ಹಾಗಾಗಿ ಇವತ್ತು ಬೆಂಗಳೂರಲ್ಲಿ ದೀಪಾವಳಿ ಹಬ್ಬದ ದಿವಸ ಈ ಬೈಬಲ್ಗಳನ್ನು ಹಂಚುವಂಥ ಕ್ರಿಯೆಯನ್ನು ನಡೀತಾ ಇದೆ ಸ್ನೇಹಿತರೆ. ಹಾಗಾಗಿ ಇವತ್ತು ಬೈಬಲ್ಗಳನ್ನು ಹಂಚುವಂಥ ಕ್ರಿಯೆ ಯಾಕೆ ನಡೀತೈತಿ ಅಂತಂದರೆ, ಇವತ್ತು ನಿಜಗುಣಾನಂದಗಳ ಸ್ವಾಮೀಜಿಗಳು ಗಣಪತಿ ದೇವರಲ್ಲ ಅಂತ ಹೇಳ್ಬಿಟ್ರು. ಗಣಪತಿ ದೇವರಲ್ಲ ಅನ್ನೋದನ್ನು ನಾವು ಹೇಗೆ ನಂಬೋದು ಹೇಳಿ ಸ್ನೇಹಿತರೆ? ಹಾಗಾಗಿ ಇಲ್ಲಿ ನಂಬಿಕೆಯ ವಿಚಾರವಾಗಿ ಮಾತಾಡೋದು ಮಾತಾಡುವುದಾದರೆ ನಿಜಗುಣಾನಂದರು ನಿಜವಾಗ್ಲೂ ಅವರು ಯೋಚನೆ ಮಾಡಿ ಮಾತಾಡಬೇಕು. ಇವತ್ತು ಗಣಪತಿ ದೇವರಲ್ಲ ಅಂತಾರೆ, ನಾನೇ ಹನುಮಂತ ದೇವರಲ್ಲ ಅಂತಾನೆ, ನಾಳೆ ಹಿಂದೂನೇ ಧರ್ಮನೇ ಇಲ್ಲ ಅಂತ ಹೇಳಿದರೆ ಎಮ್ ಎಂ ಕಲಬುರ್ಗಿ ಅವ್ರ ಥರ ಇವನು ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಹಿಂದೂ ಮತ್ತು ಹಿಂದೂಗಳ ಮಧ್ಯದಲ್ಲಿ ಯುದ್ಧ ಇದೆ ಹೊರತು ಹಿಂದೂ ಮತ್ತು ಮುಸಲ್ಮಾನರ ಮಧ್ಯದಲ್ಲಿ ಯುದ್ಧ ಕಡಿಮೆ ಅಂತ ಅನಿಸುತ್ತೆ ಸ್ನೇಹಿತರೆ. ಸೊ ನಾನು ಕಂಡಿರ್ತಕ್ಕಂಥದ್ದು ಇಲ್ಲಿ ರಾಜಕೀಯಕ್ಕೋಸ್ಕರವಾಗಿ ದೇವರನ್ನೇ ಚೇಂಜ್ ಮಾಡಿಬಿಡ್ತಾರೆ ರಾಜಕೀಯಕ್ಕೋಸ್ಕರ. ಹಾಗಾಗಿ ತಮ್ಮ ಒಂದು ಈಗ ಮನುಷ್ಯನಿಗೆ ಒಂದು ವಿಚ ವೈಚಾರಿಕತೆ, ಓಕೆ, ಬುದ್ಧಿಜೀವಿಗಳು ಅಂದ್ಕೊತೀವಿ, ಬುದ್ಧಿಜೀವಿಗಳು ಆಗಬೇಕು, ಬುದ್ಧಿಜೀವಿಗಳು ಆಗೋದ್ರಲ್ಲಿ ತಪ್ಪು ಇಲ್ಲ. ಆದರೆ ನಮ್ಮ ನೆಲೆ, ನಮ್ಮ ಭಾಷೆ, ನಮ್ಮ ಒಂದು ಸಂಸ್ಕೃತಿಯನ್ನು ಒಂದು ಅಪಪ್ರಚಾರವನ್ನು ಮಾಡಿ ಕೀರ್ತಿಯನ್ನು ಪಡ್ಕೊಳೋದು ಏನೈತಲ್ಲ, ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ಗಣಪತಿ ದೇವರಲ್ಲ ಅನ್ನೋದನ್ನು ಸೊ ಇಲ್ಲಿ ಪ್ರಸ್ತಾಪ ಪಡಿಸಿದ್ರು ಅಂತಂದ್ರೆ ನಮ್ಮ ಹಿರಿಯರು ವೈಚಾರಿಕತೆಯಿಂದ ಬಂದಿರತಕ್ಕಂಥ ಸಂಪ್ರದಾಯಕ್ಕೆ ಧಕ್ಕೆ ಆಗ್ತದೆ.
ಇವತ್ತು ಅವರ ಒಂದು ನೋಡಿ, ಈಗ ವಾಕ್ ಸ್ವಾತಂತ್ರ್ಯ ಕೊಟ್ಟಾಗ ಮನುಷ್ಯ ತನ್ನ ಯಾವುದೇ ಲೆಕ್ಕ ರೆಕ್ಕೆ ಇಲ್ಲದೆ ಮಾತನಾಡಬಲ್ಲ ಅಂತ ಹೇಳೈತಿ. ಮನುಷ್ಯನಿಗೆ ಮಾತಿಗೆ ನಾಲ್ ನಾಲಿಗೆ ಮೂಳೆ ಇಲ್ಲ. ಅವನು ಹೇಳ್ತಾನೆ ಐದರ ಕಕ್ಕಯ್ಯ ಡೋಳರ ಏನು ಐದಕ್ಕಿ ಲಕ್ಕಮ್ಮ ಡೋಳರ ಕಕ್ಕಯ್ಯ ಅಂದ್ರೆ ವಚನ ಸಾಹಿತ್ಯದ ಬಗ್ಗೆ ಅರಿದು ಕುಡ್ದು ಹೇಳಿದರು. ಅದೇ ಬಸವಣ್ಣನವರು ಲಿಂಗ ಪೂಜೆ ಮಾಡ್ತಿದ್ರು. ಬಸವಣ್ಣನವರು ಬ್ರಾಹ್ಮಣರು. ಅವರು ಬಸವಣ್ಣ ಹೇಳಿದ ತತ್ವ ಏನಪ್ಪ, ಯಾವುದ್ರ ಬಗ್ಗೆ ಅಪೋಸಿಟ್ ಮಾಡಬೇಡ್ರಿ, ಎಲ್ಲರದು ಒಂದೇ. ಮೂರ್ತಿ ಪೂಜೆ ಮಾಡ್ತೀರ ಮಾಡಿಕೊಡಪ್ಪ, ನೀವು ಈ ಮೂರ್ತಿ ಪೂಜೆ ಮಾಡಲ್ವಾ ಮಾಡಲ್ಲ ಬಿಡ್ರಿ, ಆದರೆ ಸಾಮಾನ್ಯವಾಗಿ ಜಾತೀಯತೆಯನ್ನು ಮಾಡಬೇಡ್ರಿ ಅಂತ ಹೇಳಿದ್ದು ಬಸವಣ್ಣವರ ತತ್ವ. ಸೊ ಜಾತೀಯತೆ, ಜಾತಿಯಲ್ಲಿ ವೈಷಮ್ಯವನ್ನು ಬಿತ್ತಬೇಡ್ರಿ. ದೇವರಿಲ್ಲ ಅಂತ ಅವನು ಹೇಳಿಲ್ಲ. ದೇವರು ದೇ ಬಸವಣ್ಣರು ಕೂಡ ದೇವರು ಅದಾರ ಅಂತಂದು ಒಪ್ಕೊಂಡಿದ್ದಾರೆ. ನೀವು ನೋಡ್ಕೊಳ್ಳಿ. ಸೊ ಎನ್ನ ಕಾಲೇ ಕಂಬ ದೇವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ದ ಬಸವಣ್ಣನವರ. ನೀವು ಹಾಗಾದರೂ ನೀವು ರುದ್ರಾಕ್ಷಿಯನ್ನು ತೆಗೆದೋಗಿರಿ, ಸ್ವಾಮೀಜಿ ಬಟ್ಟೆಯನ್ನು ತೆಗೆದು ಒಗೆದ್ಬಿಡಿ ನಿಜಗುಣಾನಂದ ಸ್ವಾಮಿಗಳೇ. ನೀವು ಕೂಡ ಸಾಮಾನ್ಯ ಮನುಷ್ಯನಾಗಿ ಬಂದು ನಿಲ್ರಿ. ಎನ್ನ ಕಾಲೇ ಕಂಬ ದೇವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಅಂತ ನಿಂತುಬಿಡಿ. ನಿಮಗೂ ಕೂಡ ನಾವು ನಮಸ್ಕಾರ ಮಾಡ್ತೇವೆ ಸ್ವಾಮಿಗಳೇ. ಯಾಕಂದರೆ ನೀವು ಜಗತ್ತಿನ ಪ್ರಸಿದ್ಧ ಸ್ವಾಮಿಗಳು. ನಮಗೂ ಕೂಡ ತರ್ಕಬದ್ಧವಾಗಿ ಮಾತನಾಡುವ ನೆಲೆಯಲ್ಲಿ ಮಾತನಾಡಿದ್ದೇನೆ. ಹಾಗಾಗಿ ನಿಜಗುಣಾನಂದ ಸ್ವಾಮಿಗಳು ಹೇಳಿಕೆಯಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸ ಇದೆ. ಇವತ್ತು ನಾನು ಒಬ್ಬ ರಾಜಕಾರಣಿಯಾಗಿ ಯಾರಾದರೂ ಹೇಳಿದರೆ, ಈಗ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ ರಾಜಕಾರಣಿಗಳಾಗಿ ಮಾತಾಡಿದ್ರು ಅಂತ ಇಟ್ಕೊಳ್ಳೋಣಪ್ಪ. ಅವರು ತಮ್ಮ ರಾಜಕೀಯ ಒಂದು ನೆಲೆಯನ್ನು ಕಂಡುಕೊಳ್ಳೋಕ್ಕೋಸ್ಕರ ಮಾತಾಡ್ತಕ್ಕಂಥ ಒಂದು ಕೆಲಸ ಆಗಿರ್ತೈತಿ. ಇವತ್ತು ಬದಲಾವಣೆ, ನಾಳೆ ಬದಲಿಸ್ಬೋದು ಅವರು. ಆದರೆ ಈ ಸ್ವಾಮೀಜಿಗಳ ಹೇಳಿಕೆಗಳೇನಾಗ್ತಾವೆ ಅಂದರೆ ಸಮಾಜದಲ್ಲಿ ಅಲ್ಲೋಲ ಮತ್ತು ಕಲ್ಲೋಲವನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಆದರೆ ಇವತ್ತು ನಮ್ಮ ದೇಶದ ಒಂದು ವಿಚಾರ ಬಂದಾಗ ನೋಡಿ, ಇವತ್ತು ರಾಮನನ್ನು ಮೂರ್ತಿ ಪೂಜೆ ಪ್ರತಿಷ್ಠಾಪನೆಗೆ ಸಾಕಷ್ಟು ವಿರೋಧಗಳು ಬರ್ತಾವೆ. ಆದರೆ ಅಲ್ಲಾನ ಮೂರ್ತಿ ಪ್ರತಿಷ್ಠಾಪನೆಗೆ ವಿರೋಧಗಳು ಕಡಿಮೆ ಅದಾವೆ. ಹಾಗಾಗಿ ಇವತ್ತು ದೇಶದಲ್ಲಿ ಮತ್ತು ಇವತ್ತು ನಾನು ಏನಂತಂದರೆ ಸರ್ವಧರ್ಮವನ್ನು ಸ್ಥಾಪನೆ ಮಾಡುವಂಥ ಒಂದು ಹುನ್ನಾರವನ್ನು ಇಟ್ಕೋಬೇಕು. ಸರ್ವಧರ್ಮವು ಒಂದೇ. ಇವತ್ತು ನಾನು ರಾಮ್ ರಹೀಮ್ ಎಂದೇ ಒಂದೇ ಅನ್ನೋದು ಇದು ಇದು ನಮ್ಮ ನಾಡಿನ ಒಂದು ಪರಂಪರೆ. ಹಾಗಾದ್ರೆ ನಮ್ಮ ಹತ್ರಕ್ಕೆ ರಾಮನ ಇಲ್ಲ ಅಂತ ನೀವು ಹೇಳಿದರೆ ರಹೀಮನೂ ಇಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ ಸ್ನೇಹಿತರೆ. ಗಣಪತಿನೇ ಇಲ್ಲ ಅನ್ನೋ ನಿನ್ನ ಕೆಲ ಒಂದು ಏನದು ಒಂದು ವಿಚಾರ ಎಷ್ಟು ಮಟ್ಟಿಗೆ ಸರಿ? ಕಪೋಲ ಕಲ್ಪಿತವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ಬೋದು. ಇವತ್ತು ಗಣಪತಿ ಇಲ್ಲ ಅನ್ನೋದನ್ನು ಒಂದು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನಾವು ವಿಚಾರವನ್ನು ಮಾಡಿದಾಗ ಮನುಷ್ಯನಿಗೆ ಸೊಂಡೆ ಹೇಗೆ ಬರುತ್ತೆ ಅನ್ನೋದು ಕೂಡ ಒಂದು ವೈಜ್ಞಾನಿಕ ನೆಲೆಯಲ್ಲೇ ಮಾತಾಡ್ತಕ್ಕಂಥ ವಿಚಾರ. ಮನುಷ್ಯನಿಗೆ ಸೊಂಡೆ ಹೇಗೆ ಬಂತು ಅಂದರೆ ಇವರು ದೈವ ಮಾನ ಅದನ್ನು ಹೇಳಿದೆ ಅಲ್ಲಿ ಒಂದು ಕಲ್ ಕತೆ ಕಥೆಯಲ್ಲ. ಅವತ್ತು ಅವತ್ತು ಈಗ ದೈವ ಪಾರ್ವತಿ ಅಂತಂದರೆ ಇವಳು ನಮ್ಮ ಅವತ್ತಿನ ಒಂದು ಅರ್ಧನಾರೀಶ್ವರ ಅಂತ ಶಿವನಿಗೆ ಯಾಕೆ ಕರೀತಾರಪ್ಪ ಅಂದ್ರೆ ಅರ್ಧ ನಾರಿ ಅರ್ಧ ಶಿವ ಇರ್ತಾನೆ. ಈ ದ ಇದನ್ನ ಪುರಾಣಗಳಲ್ಲಿ ಕಥೆಗಳನ್ನು ಹೇಳ್ತಾ ಹೋದಾಗೆಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ನಾವಿಲ್ಲೇ ಹೇಳುವ ವಿಚಾರ ಏನಪ್ಪ ಅಂತಂದ್ರೆ, ಇವತ್ತು ಗಣೇಶ ದೇವರಲ್ಲ ಅನ್ನೋದನ್ನು ನಾನು ಖಂಡನೀಯ ಮಾಡ್ತೇನೆ. ಯಾಕಂದರೆ ಇದು ಹಿಂದೂಗಳ ಸಂಪ್ರದಾಯಕ್ಕೆ ಧಕ್ಕೆ ಬರ್ತಕ್ಕಂಥ ವಿಚಾರ ಆಗಿದೆ. ಯಾಕಂದರೆ ಸಾಕಷ್ಟು ನಾವು ವಿಘ್ನ ವಿನಾರಕ ವಿನಾಯಕ ಅಂತ ಅವನನ್ನು ಪೂಜನೆ ಮಾಡ್ತೇವೆ. ಹಂಗದ ಮಾತ್ರಕ್ಕೆ ಗಣೇಶನೇ ದೇವರಲ್ಲ ಅನ್ನೋದು ಒಂದು ಕಪೋಲ ಕಲ್ಪಿತ ವಿಚಾರ. ಸೊ ವೈಚಾರಿಕ ನೆಲೆಯಲ್ಲಿ ಮಾತಾಡ್ತಕ್ಕಂಥ ಸ್ವಾಮೀಜಿಗಳು ಇವತ್ತಿನ ಕಾಲದಲ್ಲಿ ದೇವರನ್ನು ಕೂಡ ಕಡೆಗಣಿಸುವ ಒಂದು your hidden talent trait ಅಂತ ಹೇಳ್ಯಾರ. ಡ್ರೈವರನ್ನು ಕೂಡ ಕಡೆಗಣಿಸುವ ಒಂದು ವಿಚ್ ಮಟ್ಟಿಗೆ ಹೋಗಿಬಿಟ್ಟಿರ್ತಾರೆ. ಸೊ ಹಾಗಾಗಿ ತಮ್ಮ ಒಂದು ಅಭಿಪ್ರಾಯ ವನ್ನು ನೋಡಿ ನಾನು ಕೂಡ ವೀಕ್ಷಣೆಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೇನೆ. ಸೊ ಯಾರ ಅಭಿಪ್ರಾಯ ಅನ್ನೋದಕ್ಕಿಂತ ನಾವು ಒಂದು ಮಾತನಾಡುವ ದೃಷ್ಟಿಕೋನವು ಮತ್ತೊಬ್ಬರಿಗೆ ಹರ್ಟ್ ಆಗಬಾರ್ದು. ಇವಾಗ ನಾನು ಮಾತಾಡ್ತೇನೆ, ನಿಜಗುಣಾನಂದ ಸ್ವಾಮಿಗಳಿಗೆ ನಾನು ಹರ್ಟ್ ಮಾಡ್ತಿಲ್ಲ, ಅವರ ಒಂದು ವೈಚಾರಿಕ ನೆಲೆಯಲ್ಲಿ ಮಾತ್ರ ನಾನು ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ. ಅವರು ಒಬ್ಬ ವಿದ್ಯಾವಂತರು, ಜ್ಞಾನಿಗಳು, ಮಹಾಜ್ಞಾನಿಗಳು ಅನ್ನೋದರಲ್ಲಿ ಸೊ ಅದು ಒಬ್ಬ ಪ್ರಸಿದ್ಧ ಪಡೆದಂಥ ವ್ಯಕ್ತಿಯ ಅವನ ವಿಚಾರ ಮತ್ತು ಅವನ ಧಾಟಿಯಾಗಿರ್ತದೆ. ಆದರೆ ಬಸವಣ್ಣನವರು ಕೂಡ ಎಲ್ಲಿಯೂ ಕೂಡ ದೇವರಿಲ್ಲ ಅಂತ ಹೇಳಿಲ್ಲ ಬಸವಣ್ಣನವರು. ಸೊ ಹಾಗಾಗಿ ಬಸವಣ್ಣನವರು ಏನಪ್ಪ ಅಂದರೆ ಎಲ್ಲ ಜಾತಿ ಮತ ಒಂದೇ. ಬಸವ ಕಲ್ಯಾಣದಲ್ಲಿ ಅವರು ಹೇಳಿದ್ದ ಜಾತಿ ಧರ್ಮ. ಇವತ್ತು ನಾವು ಹಿಂದೂಗಳಲ್ಲಿರ್ತಕ್ಕಂಥ ವೈಷಮ್ಯ, ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಆಗೈತೆ ಅನ್ನೋ ಕಷ್ಟ ನಮ್ಮಲ್ಲಿ ನಮ್ಮಲ್ಲೇ ಒಡಕಿದಾವ. ಹಾಗಂದ ತಮಿಳ್ನಾಡಿನಲ್ಲಿ ಹೋಗ್ರಿ ನೀವು, ಒಬ್ಬ ಸ್ವಾಮೀಜಿಗಳು ಮಾತಾಡಬೇಕಂದ್ರೆ ಯೋಚನೆ ಮಾಡಿ ಮಾತಾಡ್ತಾರೆ. ಅಲ್ಲಿ ಸ್ಥಾನಿಕವಾಗಿರ್ತಕ್ಕಂಥ ಗೌರವವನ್ನು ಕಾಪಾಡ್ತಾರೆ ತಮಿಳುನಾಡಿನಲ್ಲಿ. ಇವತ್ತು ಕರ್ನಾಟಕದಲ್ಲಿ ಹಾಗಲ್ಲ, ಬೇಗ ಬೇಗನೆ ಮಾತಾಡ್ಬಿಡ್ತಾರೆ. ಹಾಗಾಗಿ ತಮಿಳಿನ ಸಂಸ್ಕೃತಿ, ಹಾಗಾಗಿ ಅಲ್ಲಿ ವೈ ಪ್ರಾರ ಪಾರಂಪರಿಕವಾಗಿ ತಮ್ಮ ಒಂದು ಸ್ಥಳೀಯ ಆಡಳಿತವನ್ನು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಹಾಗಾದ್ರೆ ಸ್ಥಳೀಯ ದೇವರುಗಳನ್ನು, ಸ್ಥಳೀಯ ನಾಯಕರನ್ನು, ಸ್ಥಳೀಯ ಒಂದು ಪರಂಪರೆಯನ್ನು ಯಾವುದೂ ಬಿಟ್ಟುಕೊಳ್ಳರ್ತಕ್ಕಂಥ ಒಂದೇ ಒಂದು ರಾಜ್ಯ ಅಂದ್ರೆ ಅದು ತಮಿಳುನಾಡು. ಇವತ್ತು ಕಾಂಗ್ರೆಸ್ಸಿಗೆ ನೆಲೆ ಕೂಡ ತಮಿಳುನಾಡಿನಲ್ಲಿ ಕಷ್ಟ. ಆಮೇಲೆ ನಿಮಗೆ ಗೊತ್ತಿರಲಿ, ಅಲ್ಲಿ ಬಿ ಜೆ ಪಿಗೆ ಕೂಡ ನೆಲೆ ತುಂಬ ಕಷ್ಟ. ಯಾಕಂದರೆ ತಮಿಳಿಗರು ತಮ್ಮ ಒಂದು ಏನು ತಮ್ಮ ಧರ್ಮವನ್ನು, ತಮ್ಮ ಒಂದು ಹಿನ್ನೆಲೆಯನ್ನು ರಕ್ಷಣೆ ಮಾಡ್ಕೊತಾರೆ, ಒಪ್ಕೊತಾರೆ, ನಂಬಿಕೆ ಇರ್ತದೆ. ಹಾಗಾಗಿ ಅಲ್ಲೇ ಈಗ ವೈ ವಿರೋಧದ ಅಲೆ ಏನಪ್ಪ ಅಂದ್ರೆ ರಾಜಕೀಯವಾಗಿ ಅಣ್ಣ ಮತ್ತು ತಮ್ಮ ಆಗಿದ್ದಾಗೆ ಇಲ್ಲಿ ದ್ರಾವಿಡರ ಒಂದು ನೆಲೆ. ಇಲ್ಲಿ ಕರ್ನಾ ನಾವು ಇಲ್ಲಿ ಬಂದಿರ್ತಕ್ಕಂಥ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಕ್ಕಂಥ ಸಂದೇಶ ಏನಂತಂದ್ರೆ, ಗಣೇಶನನ್ನು ದೇವರು ಅನ್ನೋ ಅಲ್ಲ ಅನ್ನೋದು ನಾನು ಖಂಡನೀಯವಾಗಿ ಖಂಡಿಸ್ತೇನೆ. ಯಾಕಂದರೆ ಇವತ್ತು ನಾವು ಜನಿವಾರವನ್ನು ಹಾಕ್ಕೊಂಡಿದ್ದೇವೆ. ಇವತ್ತು ನಾವು ಹಿಂದೂ ಧರ್ಮದ ನಾವು ಇವಾಗ ನೋಡಿ, ಈಗ ವೈಜ್ಞಾನಿಕ ದೃಷ್ಟಿಕೋನವನ್ನು ಇಟ್ಕೊಂಡು ಮಾತಾಡೋದಾಗಲಿ, ವಿಜ್ಞಾನದಲ್ಲಿ ಹೇಳ್ತೇವೆ ನಾವು. ಇವತ್ತು ಎಸ್ ಎಲ್ ಭೈರಪ್ಪ ಅವರು ಬರೆದ್ರು ಯಾನ ಅನ್ನೋ ಕಾದಂಬರಿ ಬರೆಯುವ ಹೊತ್ತಿನಾಗೆ ಇಲ್ಲಿ ಅವ್ರು ಹೇಳ್ತಾರೆ, ಇವತ್ತು ನೀನು ರಾಕೆಟ್ಗಳನ್ನು ಮತ್ತು ವ್ಯೋಮನೌಕೆಗಳನ್ನು ಲಾಂಚ್ ಮಾಡುವ ಸಂದರ್ಭದಲ್ಲಿ ಕೂಡ ನಾವೇನು ಮಾಡ್ತೇವೆ ಅಂತಂದರೆ ದೇವರನ್ನು ಮರೆ ಹೋಗ್ತೇವೆ. ಇದು ನಮ್ಮ ಒಂದು ನಂಬಿಕೆ. ಈಗ ಮನುಷ್ಯನ ನಂಬಿಕೆಗೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನು ಸ್ವಾಮೀಜಿಗಳು ಮಾಡಬಾರ್ದು. ಹಾಗಾಗಿ ನನ್ನ ಒಂದು ವೈಯಕ್ತಿಕ ಹಾಗೂ ಸಾಕ ಎಲ್ಲ ಕರ್ನಾಟಕದ ಜನತೆಯ ವೈಯಕ್ತಿಕ ವಿಚಾರವೂ ಕೂಡ ಅದೇ ಆಗಿರುತ್ತದೆ. ಇವತ್ತು ಹಿಂದೂ ಧರ್ಮದ ಒಂದು ಆಚಾರ ವಿಚಾರಗಳನ್ನು ಪ್ರಶ್ನೆ ಮಾಡಬೇಕು ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಬೇಕು. ಇವತ್ತು ಒಂದು ಸಂಸ್ಥೆ, ಈಗ ನನ್ನ ನನ್ನ ಒಂದು ಏನಪ್ಪ ಅಂತಂದ್ರೆ, ಈಗ ರಾಜಕೀಯವಾಗಿ ತಮ್ಮ ನೆಲೆಯನ್ನು ಕಂಡುಕೊಳ್ಬೇಕಾದ್ರೆ ರಾಜಕೀಯ ಪಕ್ಷಗಳಿಗೆ ಇಲ್ಲೇನು ಬೇಕಾಗಿರ್ತೈತೆ ಅಂದ್ರೆ ವೈಷಮ್ಯ, ಹೊಡೆದಾಟ, ರಾಜತಾಂತ್ರಿಕತೆ. ಇವರಿಗೆ ದೇಶ ಉದ್ಧಾರ ಮಾಡೋದು ತುಂಬ ಕಡಿಮೆ. ಈ ದೇಶದಲ್ಲಿ ಯುವಕರನ್ನು ಮೂಲೆಗುಂಪು ಮಾಡ್ತಕ್ಕಂಥ ಕೆಲಸ ಆಗ್ತಿದೆ ಹೊರತು ಯುವಕರನ್ನು ಮೇಲೆ ಬರ್ತಕ್ಕಂಥ ಕೆಲಸ ಯಾವತ್ತೂ ಆಗಿಲ್ಲ. ಸೊ ಹಾಗಾಗಿ ಇಂಥವೆಲ್ಲ ವಿಚಾರಗಳನ್ನು ಬಿಟ್ಟು ಸಮಾಜದಲ್ಲಿ ಏನಾದರೂ ಬದಲಾವಣೆ ತರತಕ್ಕಂಥ ವಿಚಾರಗಳನ್ನು ಮಾತಾಡಬೇಕು ಅದು ಅಂತ ನಾನು ನಮ್ಮ ನಿಜಗುಣಾನಂದ ಸ್ವಾಮಿಗಳಾಗಲಿ ಮತ್ತು ನಮ್ಮ ಈ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಒಬ್ಬ ವೈಚಾರಿಕ ನೆಲೆ ಬಡವರಿಗೆ ಬಂದಿರತಕ್ಕಂಥವ್ರು. ಅಲ್ಲಿ ಇವತ್ತು ಪಕ್ಷ ಯಾವುದೇ ಇರಲಿ, ಅವರ ಒಂದು ಸಾಮಾನ್ಯತೆ, ಸರಳತೆ ನಾವು ಒಪ್ಕೊಳ್ತೇವೆ. ಇವತ್ತು ಅವರು ಮಾತಾಡಿದರೆ ಬೇರೆ ಆಗ್ತದೆ, ಬೇರೊಬ್ಬರು ಮಾತಾಡಿದರೆ ಬೇರೆ ಆಗ್ತದೆ. ಯಾಕಂದ್ರೆ ಇಲ್ಲಿ ಏನಪ್ಪ, ಈಗ ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಒಂದು ಏನದು ಇದನ್ನು ಬೀರ್ದಂಗೆ ಆಗ್ಬಿಡ್ತೈತೆ, ಅಥವಾ ಏನೋ ವೈಷಮ್ಯನ ಬೀರ್ದಂಗೆ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ನಮ್ಮ ಒಂದು ಕಲ್ಪನೆಯಲ್ಲಿ ಇರ್ತಕ್ಕಂಥ ಒಂದು ಭಾವನೆಗೆ ಧಕ್ಕೆ ಬರ್ತಕ್ಕಂಥ ವಿಚಾರವನ್ನು ಮಾತಾಡಬಾರ್ದು. ಇವತ್ತು ಗಣಪತಿ ಮತ್ತು ಪಾರ್ವತಿ, ಶಿವ ಇವರೆಲ್ಲರೂ ಕೂಡ ದೇವಾನು ದೇವತೆಗಳು ಅಂತ ನಾವು ನಂಬಿರ್ತಕ್ಕಂಥ ಒಂದು ದೈವ, ಹಿಂದೂಗಳ ಒಂದು ಭಾವನೆ. ಇದು ನಮ್ಮ ಸಾಂಪ್ರದಾಯಿಕ ನೆಲೆ. ಹಾಗಾಗಿ ಇಲ್ಲೇ ನಮ್ಮ ವಿಚಾರವನ್ನು ನಾವು ಒಯ್ತಾ ಹೋಗ್ತಾ ಇರಬೇಕು. ಆಗ ಮುಂದಿನ ದಿನಮಾನಗಳಲ್ಲಿ ಸೊ ಈ ಥರ ಒಂದು ಮಾತುಗಳನ್ನು ಆಡೋದನ್ನು ಕಡಿಮೆ ಮಾಡಬೇಕು. ನಿಜಗುಣಾನಂದ ಸ್ವಾಮಿಗಳ ಸೊ ಅವರ ವಿಚಾರವನ್ನು ಅವರು ಪ್ರಸ್ತುತಪಡಿಸಿದ್ದಾರೆ, ನಾನು ಕೂಡ ನನ್ನ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿದ್ದೇನೆ. ಹಿಂದೂಗಳಿಗೆ ಅಥವಾ ಹಿಂದೂ ದೇವತೆಗಳ ಬಗ್ಗೆ ಅಷ್ಟು ಅಷ್ಟ ಅಷ್ಟು ಕಠಿ ಸರಳವಾಗಿ ಮಾತಾಡುವುದು ನನಗೆ ಸರಿ ತರಿಸಲ್ಲ. ಇವತ್ತು ಗಣೇಶ ಗಣೇಶನ ಬಗ್ಗೆ ಮಾತಾಡ್ತೇನೆ, ನಾಳೆ ಶಿವನ ಬಗ್ಗೆ ಮಾತಾಡ್ತೇನೆ, ನಾಳೆ ಬೇರೆದೇ ಒಂದು ನಮ್ಮ ಎಲ್ಲ ದೇವಾನ ದೇವತೆಗಳ ಬಗ್ಗೆನೇ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನಮ್ಮ ನಮ್ಮ ಒಂದು ವಿಚಾರಕ ನೆಲೆಗಳನ್ನು ಯಾರೂ ಕೂಡ ಇಲ್ಲಿ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಇವತ್ತು ಅವರ ಅಭಿಪ್ರಾಯ, ಅವರ ಒಂದು ರಾಜಕೀಯ ಹಿನ್ನೆಲೆಗೋಸ್ಕರ ನಾವು ದೇವರನ್ನು ಇವತ್ತು ನಾನು ಹೇಳಿದ್ದೇನೆ ಆಗಲೇ, ಎಮ್ ಎಂ ಕಲಬುರ್ಗಿ ಅವರು ಕೂಡ ಇದೇ ರೀತಿ ಪ್ರಸ್ತಾಪನೆ ಪಡಿಸ್ತಾ ಇದ್ದಾರೆ. ಈತ ಬುದ್ಧಿಜೀವಿಗಳು ಅಂದವರಿಗೆ ಗಣೇಶನೇ ದೇವರಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ತಾ ಇದ್ದೆ ನಾನು. ಗಣೇಶ ದೇವರಲ್ಲ ಅನ್ನೋದನ್ನು ನಿನ್ನ ಕಲ್ಪನೆ ಆಗಿತ್ತು ಅಂತಂದರೆ, ನಾನು ಆಗಲಿಂದ ಹೇಳ್ತಾ ಇದ್ದೇನೆ ಸ್ವಾಮೀಜಿಗಳೇ, ನೀವು ಈ ವಿಭೂತಿಗಳನ್ನು ಅದು ಹಿಂದೂ ಧರ್ಮದ ಪ್ರತೀಕ, ಅದನ್ನು ಕೂಡ ನೀವು ಧರಿಸೋದು ಕ ಇದು ಏನು ನೀವು ಹಾಕ್ ಹಾಕ್ಕೊಳೋದು ಕಷ್ಟ, ಅದು ಕ ತಪ್ಪೆ. ಹೀಗಾಗಿ ತಮ್ಮ ತಮ್ಮ ವೈಚಾರಿಕ ತಮ್ಮ ತಮ್ಮ ಒಂದು ಭಾವನೆಗಳನ್ನು ಪ್ರಸ್ತುತಪಡಿಸುವಾಗ ಅತಿರೇಕವನ್ನು ಮಾಡಬಾರ್ದು. ಇಲ್ಲೇ ಒಂದು ಜಾತಿಗೆ ಧಕ್ಕೆಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿಕೂಡ್ದು. ಇಲ್ಲೇ ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ಕರ್ನಾಟಕದ ಜನತೆ ಎಲ್ಲ ನಾವೆಲ್ಲರೂ ಒಂದೇ ಅಂದ್ಕೊಳ್ಳೋಣ. ಆದರೂ ಕೂಡ ನಮ್ಮ ಈಗ ನಮ್ಮ ಮನೆಯೊಳಗಡೆ ನಮ್ಮ ಒಂದು ಧರ್ಮಕ್ಕೆ ನಮ್ಗೆ ಧಕ್ಕೆ ಬರ್ತೈತಿ ಅಂತಂದರೆ ನಾವು ಸುಮ್ಮನಿದ್ರೆ ನಮ್ಮನ್ನು ಮಾರೇ ಬಿಡ್ತಾರೆ ಅವರು. ಅದಕ್ಕೆ ದಯವಿಟ್ಟು ಯುವಕರು ಎಚ್ಚೆತ್ಕೊಳ್ಬೇಕು. ನಮ್ಮ ಸಂಪ್ರದಾಯಗಳನ್ನು, ಹಿಂದೂಗಳ ಸಂಪ್ರದಾಯವನ್ನು ಧಕ್ಕೆ ಬರ್ತಕ್ಕಂಥ ಕೆಲಸ ಬಂದಾಗಲೆಲ್ಲ ನಾವು ಎಚ್ಚೆತ್ಕೊಳ್ತಾನೆ ಇರಬೇಕು. ರಾಜಕೀಯೇತರವಾಗಿ ಆದರೂ ನಾವು ಇಂಥವುದನ್ನು ಖಂಡಿಸಬೇಕಾಗುತ್ತೆ. ರಾಜಕೀಯ ಮಾಡೋರಿಗೆ ಅವರು ಪ್ರತಿ ದಿವಸ ತಮ್ಮ ತಮ್ಮ ವೈಚಾರಿಕತೆಯನ್ನು ಪ್ರಸ್ತುತಪಡಿಸ್ತಾ ಇರ್ತಾರೆ, ಅವರ ಒಂದು ಒಂದು ಅಜೆಂಡಾ ಮೇಲೆ ಹೋಗ್ತಾ ಇರ್ತಾರೆ. ಹಾಗಾಗಿ ಸೊ ನಾವು ಹೇಳುವ ಒಂದು ವಿಚಾರ ಇಷ್ಟೇ, ನಮ್ಮ ಒಂದು ಭಾವನೆಗಳಿಗೆ ಧಕ್ಕೆ ಬರಕೂಡ್ದು. ಇವತ್ತು ಗಣೇಶನನ್ನು ಪೂಜೆ ಮಾಡ ಮಾಡ್ತಕ್ಕಂಥ ಸಾಕಷ್ಟು ಒಂದು ಸಮೂಹ ಇದೆ, ನಮ್ಮ ಲಕ್ಷಾಂತರ ಜನರಿದ್ದಾರೆ. ಅವರೆಲ್ಲರಿಗೂ ಧಕ್ಕೆಯನ್ನು ಒಂದೇ ಒಂದು ಮಾತಿನಲ್ಲಿ ಹೇಳಿಬಿಟ್ರು ಯಾರು? ನಿಜಗುಣಾನಂದಾಚಾರ್ಯ, ಗಣೇಶ ದೇವರಲ್ಲ. ಎಲ್ಲಾದರೂ ಬಸವಣ್ಣ ಹೇಳಿದ ನನಪ್ಪ ಗಣೇಶ ದೇವರಲ್ಲ ಅಂತ ಎಲ್ಲರೂ ಒಂದು ಸ್ಟೇಟ್ಮೆಂಟ್ ಹುಡುಕಪ್ಪ ನೀವು. ಗಣೇಶ ದೇವರಲ್ಲ ಅಂತ ಬಸವಣ್ಣನವರು ಹೇಳಿದ್ದು ಲಿಂಗಾಯತ ಧರ್ಮವನ್ನು. ಲಿಂಗ ಬಸವಣ್ಣನವರು ಅವತ್ತೇನು ಹೇಳಿದರು? ಡೋಳರ್ ನೀವು ಹೇಳ್ತಾ ಇದ್ರೆ ನಾನು ನಾನು ಹೇಳುವಂಥ ಒಂದು ವಿಚಾರ ಇಷ್ಟೇ.
ಡೋಳರ ಕಕ್ಕಯ್ಯ ಅವರೇ ಅಷ್ಟೇ ದೇವರನ್ನ ಉಳ್ಕಿದರೆ ಯಾರು ದೇವರಲ್ಲಿ? ದೇವರಲ್ಲಿ ಅವರು ಕೂಡ ಅಪ್ರತಿಮವಾಗಿ ತಪಸ್ಸನ್ನು ಮಾಡ್ತಕ್ಕಂಥದ್ದು. ನಾವು ಇಲ್ಲಿ ರಾವಣನಿಗೆ ಕೂಡ ನಾವು ದೇವರಂತ ಹೇಳ್ತಾರೆ ಒಂದಿಷ್ಟು ಜನ. ರಾಮ, ರಾವಣ, ರಾಮಾಯಣ ಇಲ್ಲಿ ಎಲ್ಲವೂ ದೇವರಂತ ಕಲ್ಪ ಕಪೋಲ ಕಲ್ಪಿತವಾಗಿರ್ತಕ್ಕಂಥದ್ದನ್ನು ನೀವು ನೀವು ನಿಮ್ಮ ದೃಷ್ಟಿಕೋನದಲ್ಲಿ ಮಾತಾಡೋದು ಸರಿಯಲ್ಲ. ಹಾಗಾಗಿ ಬಸವಣ್ಣ ಮತ್ತು ನಾವು ಬಸವ ಧರ್ಮವನ್ನು ಪಾಲನೆ ಮಾಡೋದ್ರ ಜೊತೆಗೆ ನಮ್ಮ ಹಿಂದೂ ಧರ್ಮದವನ್ನು ಬಿಡ್ಕೂಡ್ದು. ಇವತ್ತು ಧರ್ಮ ಅಂತ ಬಂದಾಗ ನಾವು ಹಿಂದೂಗಳಾಗಲೇಬೇಕು. ನಾವು ಇಲ್ಲಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಏನು ಒಡಕದವಲ್ಲ ಅದನ್ನು ಬೇಕಾದರೂ ಸುದ್ದಿ ಮಾಡ್ಕೋಬೋದು. ಇಲ್ಲಿ ಜಾತಿ ವ್ಯತ್ಯಾಸವನ್ನು ಸುದ್ದಿ ಮಾಡ್ಕೊಳ್ಳೋಣ. ಈ ಮೇಲು ಕೀಳುಗಳನ್ನೋದನ್ನು ನಮ್ಮ ಭಾವನೆಯನ್ನು ತೆಗೆದು ಹಾಕೋದು ಇದು ಒಳ್ಳೆಯದು. ಅದು ಬಿಟ್ಟು ನಮ್ಮ ಧರ್ಮಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸವನ್ನು ಮಾತಾಡಕೂಡ್ದು. ನಿಜಗುಣಾನಂದ್ ಕೆಲವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ರೀತಿ ಸರಿ ಇಲ್ಲ. ಕರೆಕ್ಟ್ ಸರ್, ಇವಾಗ ಇವ್ರು ಹೇಳೋದು ಕರೆಕ್ಟ್ ಇದೆ. ಕೆಲವರು ಈಗ ನಮ್ಮ ಅಜಿತ್ ದೇವೇಗೌಡ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ರೀತಿ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದು, ಯಾಕಂದ್ರೆ ಅವರವರ ಅಭಿಪ್ರಾಯದಲ್ಲಿ ಪಟ್ ಪಟ್ ಪಟ್ಟಾಗಿ ಏನಾರು ಹೇಳಿ ಎಲ್ಲರಿಗೆ ಧಕ್ಕೆಯನ್ನು ತಂದುಬಿಡ್ತಾರೆ. ಯಾಕಂದ್ರೆ ಒಂದು ಸಮೂಹ, ದೊಡ್ಡ ಮಟ್ಟದ ಸಮೂಹ ಐತೆ ನಮ್ಮದು ಇವತ್ತು. ನಾವು ಹಿಂದೂಗಳು ಅಂತ ಅಂದ್ಕೊಳೋದು ಪಕ್ಷ ಯಾವ್ದಾರ ಮಾಡ್ಕೊನಿ, ಪಕ್ಷ ನೀನು ಕಾಂಗ್ರೆಸ್ ಕಾಂಗ್ರೆಸ್ಸಿಗೆ ನೀ B J P B J ಪಿಗಿರು, J D S J D ಎಸ್ಗಿರು. ಹಾಗಾಗಿ ನಿನ್ನ ಪಕ್ಷದ ಬಗ್ಗೆ ನಾವೇನು ಯೋಚನೆ ಮಾಡ್ತಾಯಿಲ್ಲ, ನಿನಗೆ ಅದನ್ನೊಂದು ಬಿಟ್ಟು ಮಾತಾಡು ನೀನು. ಸೊ ದೇವರ ಬಗ್ಗೆ ಒಂದು ಪ್ರಶ್ನೆ ಮಾಡುವಂಥ ಒಂದು ಮಟ್ಟಕ್ಕೆ ರಾಜಕೀಯವನ್ನು ಹೋಗ್ಕೂಡ್ದು. ರಾಜಕೀಯ ಯಾವಾಗಲೂ ರಾಜತಾಂತ್ರಿಕ ವಿಚಾರಗಳನ್ನು ಕೂಡಿರಬೇಕು. ಈ ವೈಚಾರಿಕತೆಯಲ್ಲಿ ಇದ್ದಾಗ ಒಂದು ನೆಲೆಯಲ್ಲಿ ಮಾತಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಬುದ್ಧಿಜೀವಿಗಳು ಮಾತನಾಡುವ ಒಂದು ದೃಷ್ಟಿಕೋನವನ್ನು ಬದಲಿಸುವ ಒಂದು ಬರೀ ಇಂಪಾರ್ಟೆಂಟ್ ಆಗೈತೆ. ಈಗ ಸಂಶೋಧನೆಕರೆ ಸಂಶೋಧಕರಾಗಿ ಸಾಕಷ್ಟು ಮಂದಿ ನಾನು ನೋಡಿದ್ದೀನಿ, ಅವರ ಅವರ ವೈಚಾರಿಕ ನೆಲೆಯಲ್ಲಿ ಅವರು ಮಾತಾಡಿದಾಗ ನಾವು ಈ ನಮ್ಮ ಭಾವನೆಗಳನ್ನು ಸ್ಪಷ್ಟಪಡಿಸೋದು ಕೂಡ ನಮ್ಮ ಒಂದು ವೈಯಕ್ತಿಕ ವಿಚಾರವಾಗಿರುತ್ತದೆ. ಹಾಗಾಗಿ ನನ್ನ ಒಂದು ವೈಯಕ್ತಿಕ ವಿಚಾರ ಇಷ್ಟೇ, ನಮ್ಮ ಒಂದು ಪರಂಪರೆಗೆ ಧಕ್ಕೆಯನ್ನು ಮಾಡಕೂಡ್ದು. ಗಣೇಶ ನಮಗೆ ದೇವರೇ, ಹಾಗಾಗಿ ನಾವು ದೇವರ ಇಚ್ಛ ಮೊರೆಯನ್ನು ಹೋಗ್ತಾ ಇರ್ತೇವೆ. ಹೀಗಾಗಿ ಸೊ ಒಬ್ಬ ಮನುಷ್ಯನಿಗೆ ಒಂದೊಂದು ವೈಚಾರಿಕ ನೆಲೆಗಳು ಇರ್ತಾವೆ. ಹಾಗಾಗಿ ಅದನ್ನು ನಾವು ಅವ್ರ ಮಾತಿನಲ್ಲಿ ಹೇಳಿಕೆಗೆ ಖಂಡನೀಯವಾಗಿರ್ತೇನೆ. ನಿಜವಾಗಲೂ ಎಲ್ಲ ನಮ್ಮ ಕರ್ನಾಟಕದ ಜನತೆ ಕೂಡ ಇದೇ ಒಂದು ವಿಚಾರವನ್ನು ತಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ವ್ಯಕ್ತಪಡಿಸ್ಬೇಕಾದ್ರೆ ಭಯ ಇರ್ತದೆ. ನಾನು ನನ್ನ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದೇನೆ. ಸೊ ಸೊ ಇಷ್ಟರ ಮಟ್ಟಿಗೆ ಇವತ್ತು ಈ ಜನರ ಒಂದು ವಿಚಾರ ಮತ್ತು ವೈಚಾರಿಕ ನೆಲೆಗಳು ನಿಂತಿದ್ದಾವ ಅಂತ ಹೇಳ್ತಾ, ಸೊ ನಿಜಗುಣಾನಂದ ಸ್ವಾಮೀಜಿಗಳು ತಮ್ಮ ಹೇಳಿಕೆಯನ್ನು ವಾಪಸ್ ಪಡಿಬೇಕು ಅನ್ನೋದು ನಮ್ಮ ಇಚ್ಛೆ.
ಬಾಯ್ ಬಾಯ್ ಸ್ನೇಹಿತರೆ, ಮತ್ತೊಂದು ವಿಚಾರ ನಿಮಗೆ ಬರ್ತೇನೆ. ಅಲ್ಲಿವರೆಗೆ ಬಾಯ್.